ಕೋವಿಡ್ ಬಗ್ಗೆ ನಮ್ಮ ಷಡಕರು ಇದ್ದರು, ಇದು ಕೆಮ್ಮು ಇದು ಬಂದಿದೆ ಅದು ಬಂದಿದೆ, ಒಳಗಡೆ ಸೇರಿಸ್ಕೊಂಡಿದ್ದು ಇವ್ರಿಗೆ ಇದು ಬಂದಿದೆ. 3 ತಿಂಗಳೊಳಗಡೆ ಕಣ್ಣೇ ಇಲ್ಲ, ಮೊದಲೇ ಏನಿಲ್ಲ, ಆರಾಮಿದ್ರು. ಎಷ್ಟು ವರ್ಷ ಸತ್ತೋಗುವವ್ರೆ, ಕೋಕ್ಷನ್ ವ್ಯಾಕ್ಸಿನ್ ಹಾಕ್ಸ್ಕೊಂಡವರು ಸತ್ತೋಗೋರೆ.
ಇವಾಗ ಯಾರು ಬಂದು ಹೇಳಿದ್ರು
ಮಾಡ್ಸೋದಿಲ್ಲ ಅಂತಲೇ. ಇನ್ನೇನು ಪ್ರಾಣ ಯಾವತ್ತಿದ್ರು ಹೋಗ್ಲೇಬೇಕಲ್ಲ, ಬೇಕಿಲ್ಲ. ಅದು ಮಾಮೂಲಿ ಈಗೇನು ಬಂದಿದೆ ಅಂತ ಈಗ ಹೇಳ್ತಾರೆ, ಅದು ಹಿಂದಿನ ಪುರಾತನ ಕಾಲದಿಂದ ತಾತ ಮುತ್ತಾತ ಕಾಲದಿಂದಲೂ ಬರೋದೇ ಉಂಟು. ಕೆಮ್ಮು, ನೆಗಡಿ, ಮೂಗಿನ ಗಂಟ ನೆಗಡಿ. ನಮ್ಮ ಹಿಂದಿನಿಂದ ಸಾಮಾನ್ಯ ಒಂದು 59 ವರ್ಷ ಅಂದರೆ ಅದರಲ್ಲಿ ಒಂದು 10 ವರ್ಷ ಬಿಟ್ಟಾಕಿ ಅಲ್ಲಿಂದ ಈಚೆಗೆ ನಾವು ನಮ್ಮ ತಾತವರು ಆಯುರ್ವೇದಿಕ್ನಲ್ಲೇ ಸ್ವಲ್ಪ ಔಷಧಿಗಳು ನಮಗೆ ಹಿಂದಿನಿಂದ ಈ ಬೇದಿ ಕೊಡಿಸೋದು ಇದು ಮಾಡೋದು ಅದನ್ನೆಲ್ಲ ಕೊಟ್ಕೊಂಡೇ ಬಂದರು. ಆ ಇದರಲ್ಲೇ ಅಡಿಕ್ಟ್ ಆಗ್ಬಿಟ್ಟು ನಾವು ಈಗಿನ ಮೆಡಿಷನ್ ಇಂಗ್ಲೀಷ್ ಮೆಡಿಷನ್ ಅಲ್ಲಿವರೆಗೂ ನಾವು ಇಲ್ಲಿವರೆಗೂ ಯಾವುದೂ ಹೋಗಿಲ್ಲ. ಏನೇ ಕಷ್ಟ ಬಂದರೂ ಔಷಧಿ ಇರುತ್ತೆ ನಮ್ಮಲ್ಲೇ. ಈಗ ಇಂಗ್ಲೀಷ್ ಮೆಡಿಷನ್ ಹೋದರೆ ಸಾವಿರಾರು ರೂಪಾಯಿ ಕೊಟ್ಟು ಸಮಯ ಕಿಡ್ನಿ ಹೋಗೋದೆ, ಅದು ಹೋಗೋದೆ, ಇದು ಹೋಗೋದೆ, ಗಂಟ್ಲು ಕ್ಯಾನ್ಸರ್ ಬಂದದೆ ಅಂದ್ಕೊಂಡು ಇಲ್ಲದೆ ಇರೋದಲ್ಲ. ನಾನು ಮಾಡೋ ಪೂಜೆ ಕೆಲಸ ಅದ್ರಲ್ಲಿ ಹೊಗೆ ಬರ್ತಾ ಇರ್ತದೆ, 28 ಕಲಬೆರಕೆ. ಈಗ ಅದನ್ನು ಕುಡ್ದು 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 ಇದು ಬತ್ತು ಕೆಮ್ಮು ಬಂತು ಅಂದರೆ ಅದು ರಕ್ತದ ಆ ರೂಪದಲ್ಲೇ ಅದು ಉಗಿದ್ರೆ ಬರ್ತದೆ. ಅದು ತಗೊಂಡು ಬಂದು ಕ್ಯಾನ್ಸರ್ ಬಂದ ಸ್ವಾಮಿ ಅಂದರೆ ನಾನು 6 ತಿಂಗಳಿಗಿನ್ನೂ ಬದುಕಬೇಕು ಅಂದರೆ 3 ತಿಂಗಳು ಅಲ್ಲೇ ಹೋಗ್ಬೇಕು. ಅದರ ಬಗ್ಗೆ ನಾವೇನು ನಮ್ಮ ಕಡೆ ದೇವ್ರನಲ್ಲಿ ತೀರ್ಥ ಅಂತ ಬರ್ತದೆ, ತುಳಸಿ, ವೀಳ್ಯದೆಲೆ, ಲವಂಗ ಮತ್ತು ಶುಂಠಿ, ಮೆಣಸು ಇಷ್ಟೆಲ್ಲ ಹಾಕ್ಕೊಂಡೆಲ್ಲನೂ ಒಂದು 2 ಲೋಟಕ್ಕೆ 1 ಲೋಟ ಇಳಿಸ್ಕೊತೀವಿ. ಇಳಿಸ್ಕೊಂಡು ಅದು ಒಂದೊಂದು ಬೆಳಗ್ಗೆ ಎದ್ದು ಒಂದೊಂದು ಲೋಟ ಮಾಡ್ಕೊಂಡು ಪ್ರತಿಯೊಬ್ಬರು ನಾವು ಕುಡ್ಕೊಂತೀವಿ. ಕುಡ್ಕೊಂಡ್ರೆ ಅಲ್ಲಿಗೆ ಯಾವ ತೊಂದರೆ ಇಲ್ಲ, ಏನಿಲ್ಲ. ಭಗವಂತ ಅಂತ ಹೋಗ್ತೀವಿ, ಕೈ ಮುಕ್ಕೊಂಡು ಮಾಲಿಕತ್ತೀವಿ, ಇಷ್ಟು ಊಟ ಮಾಡ್ಕೊತೀವಿ, ಇಷ್ಟು ಕೆಲಸ ನಮ್ಮದು ನಡೀತಾ ಇದೆಯಪ್ಪ.
ಅಂದರೆ ನೀವು ಹೇಳೋ ಪ್ರಕಾರ ಇಂಗ್ಲೀಷ್ ಮೆಡಿಸಿನ್
ಇಂಗ್ಲೀಷ್ ಮೆಡಿಷನ್ಸು ಅಲ್ವೇ ಅಲ್ಲ ಅಂತ ನನ್ನ ಭಾವನೆ.
ಆಹಾರ ಪದ್ಧತಿಲೇ ಎಲ್ಲ ಗುಣಪಡಿಸ್ಕೊ,
ಖಂಡಿತ ಖಂಡಿತ, ಇದು 100 100 ನಾವು ಗ್ಯಾರಂಟಿ ಕೊಡ್ತೀವಿ.
ನಮ್ಮ ಜೀವನ ಶೈಲಿನ
ಬದಲಾವಣೆ. ಈಗ 59 ವರ್ಷ, ನನಗಿಂತ ಇವತ್ತು ವಯಸ್ಸಾಗಿ ಇನ್ನೂ ಕಮ್ಮಿ ಇರೋರು ನಮ್ಮಷ್ಟು ಚೈತನ್ಯ, ನಮ್ಮಷ್ಟು ಆಕ್ಟಿವಿಟೀಸು ಒಂದು ಇದು ಇಲ್ಲವೇ ಇಲ್ಲ. ನಾವು ನೋಡ್ತಾ ಇದ್ದೀವಿ. ಈ ಹುಡುಗ ಇವತ್ತು ಕಮ್ಮಿ ಎಷ್ಟು ಏಜು ಅಂದರೆ ಕೃಷ್ಣ ಅಂದರೆ ಒಂದು ಎಷ್ಟಪ್ಪ 40 48, 10 ವರ್ಷ ಹೆಚ್ಚು ಕಮ್ಮಿ, 11 ವರ್ಷ ಹೆಚ್ಚು ಕಮ್ಮಿ. ಇವತ್ತು ನಮ್ಮ ಜೊತೆ ಕೆಲಸ ಮಾಡ್ತೀವಿ ಅನ್ನೋಷ್ಟು ಆ ಚೈತನ್ಯ ಇಲ್ಲ. ಯಾಕೆಂದರೆ ಈ ವಯಸ್ಸಿನಲ್ಲಿ ಆಳು ಮುಳು ಎಲ್ಲ ಅಡಿಕ್ಟ್ ಆಗಿರ್ತಾರೆ. ಆದ್ದರಿಂದ ನಾವು ಹೇಳೋವಂಥದ್ದು ಆಯುರ್ವೇದಕ್ಕೆ ಉಪಯೋಗಿಸಿ, ಬೆಳಗ್ಗೆ ಎದ್ದು ಮಾಡ್ಕೊಳ್ಳಿ, ಸೊಪ್ಪು ಸೆದೆ ತಿನ್ನಿ, ಪ್ರತಿಯೊಂದು ಆಹಾರದ ಬಗ್ಗೆ ಯೋಚನೆ ಮಾಡಿ, ಬದಲಾವಣೆ ಮಾಡ್ಕೊಳ್ಳಿ, ಅಲ್ಲಿಗೆ ಹೋಗಬೇಡಿ. ಅಲ್ಲಿ ಹೋದ್ರೆ 28 ಆಗ್ತಾನೆ ಕಲ್ಕೆಯವ್ರು ಬರ್ತಾವ್ರೆ, ಕಲ್ಕೆಯವ್ರು ಬಂದ್ಬಿಟ್ಟೋದು ಇದನ್ನು ತೋರಿಸೋದು ಅದು ತೋರಿಸೋದು, ಅವರು ಡಾಕ್ಟ್ರ್ ಇಟ್ಕೊಂಡು ಇವ್ರು ನೋಡ್ಕೊಂಡು ಹೋದರೆ ಅವ್ನಿಗೆ ಆಗಲೇ ಚುಚ್ಚಿ ಅವ್ನಿಗೆ ಬೆದರಿಕೆ ಬಂದಿರ್ತದೆ. ಈ ರೀತಿ ಮಾಡಿ ನಾವು ನೋಡ್ತಾ ಇದ್ದೀವಿ. ಹಾಸ್ಪಿಟ್ಲಲ್ಲಿ ಹೋಗ್ಬಿಟ್ರೆ ತೋರ್ಸೋಕ್ಕೆ ಹೋಗಲ್ಲ ನಾವು. ಏನೇ ಬಂದರೂ ಮೆಡಿಸಿನ್ಸು, ಕೆಮ್ಮು ಬರಲಿ ದಮ್ಮ, ಅದು ಮಾಮೂಲಿ ಈಗೇನು ಬಂದಿದೆ ಅಂತ ಈಗ ಹೇಳ್ತಾರೆ. ಅದು ಹಿಂದಿನ ಪುರಾತನ ಕಾಲದಿಂದ ತಾತ ಮುತ್ತಾತ ಕಾಲದಿಂದಲೂ ಬರೋದೇ ಉಂಟು. ಕೆಮ್ಮು, ನೆಗಡಿ, ಮೂಗಿನ ಗಂಟ ನೆಗಡಿ, ಇದ್ರ ಗಂಟ ಶರೀರ ಗಂಟ ಯಾವುದೂ ಇಲ್ಲ, ತಪ್ಪೋದಿಲ್ಲ. ಅದು ಇಲ್ಲ ಇಲ್ಲ, ಕಂಡಿಡ್ದು ಕಂಡಿಡ್ದು ಇವ್ರಿಗೆ ಆತಂಕ ತಂದಿರೋದು
BP sugar ಗೊತ್ತಿರಲ್ಲ ಅವ್ರಿಗೆ. ಟೆಸ್ಟ್ ಮಾಡಿಸಿದ್ಮೇಲೆ ಗೊತ್ತಾ?
ಹಾಂ.
ಇವತ್ತು.
ಹಾ,
ಇತ್ತು ಹೋಯ್ತಿತ್ತು, ಉಪ್ಪು ಮೆಣಸು ಹಾಕೊಳ್ಳೋದು, ಮುದ್ದೆ ಕಟ್ಕೊಂಡು ನಾವೇ ಮಾಡ್ತಿದ್ದೋ ಅದ.
ಊಟ ಮಾಡೋದು.
ಹೌದು,
ಹ್ಮ್.
ಬೆಳ್ಳುಳ್ಳಿ ಜಜ್ಬಿಟ್ಟು ಇದು ಮಾಡ್ಕೊಂಡು ಅದ್ರ ಜೊತೆಗೆ ಈರುಳ್ಳಿ ತಗೊಂಡು ಸಣ್ಣ ರಾಜಿ ಈರುಳ್ಳಿ ಬರ್ತಿತ್ತು, ಅದು ತಗೊಂಡು ಹೊಡೆದ ಅಂದರೆ ಮುದ್ದೆಯ ಎಲ್ಲ ಓಡ್ತಿತ್ತು. ಈಗ ಮುದ್ದೆ ಕಂಡ್ರೆ 6 ಮೈಲಿ ಹೋಯ್ತಿದ್ರು. ಈಗ ಅನ್ನ ಕಂಡ್ರೆ ಬೇಕು ಅಂತೀರಿ, ಈಗ ಅನ್ನ ಕಂಡ್ರೆ ದೂರ, ಮುದ್ದೆ ಕಂಡ್ರೆ ಬೇಕು.
ಹ್ಮ್.
ಆ ಸ್ಥಿತಿಗೆ ಹಳೇದೇ ಬರಬೇಕು.
ಹಾಂ.
ಹಳೆ ಬೇರು ಹೊಸ ಚಿಗುರು ಕೂಡಿರು ನಲ್ಲ
ಸಚಿ.
ಕರೆಕ್ಟ್, ನಿಜ ನಿಜ.
ಸೊಬಗು ಅಂತ ಇದೆ. ಅದರಿಂದ ಹಳೇದೇ ಅವ್ರು ಹಿಂದವ್ರು ಏನಿರ್ತಾರೆ ಅದೇ ಉತ್ತಮ.
ಹೌದು
ಆ ಔಷಧಿಗಳು ತಗೊಳ್ಳಿ, ಮಣ್ಣಲ್ಲೇ ಬೇಕಾದಷ್ಟು ತೊಂದರೆ ಇದೆ, ಮಣ್ಣಲ್ಲಿ ಇದಿದೆ, ಅದನ್ನು ಮಾಡುವಂಥ ಕೆಲಸ ಇದೆ, ಅದನ್ನು ಮಾಡ್ಕೊಳ್ಳಿ. ಈಗಲೂ ನಾವು ಆರೋಗ್ಯ ಗಾಯದಲ್ಲಿ ಇದೆಲ್ಲ ಅಂದರೆ ಹಳೆಯ ಸೊಪ್ಪುಗಳಿದೆ, ಆ ಸೊಪ್ಪುಗಳನ್ನು ನಾನು ಹಾಕ್ಬಿಡ್ತಂದ್ರೆ ಖಾರ ಚಮ್ಮ ಹೊಟ್ಟೋಯ್ತದೆಲ್ಲ. ಈ ಮೆಡಿಸನ್ತು 3 ತಿಂಗಳು ಅದು ಹೋಗ್ಬೇಕು, ತಿರ್ಗಾ ಚರ್ಮ ಹೋಯ್ತೆ, ತಿರ್ಗಾ ಹೋಗೋದು, ತಿರ್ಗಾ ಸುಮಾರು ಬಿದ್ದವೆ. ಅವೆಲ್ಲ ನೋಡಿ ನೋಡಿ ಸಾಕಾಗಿ ನಮ್ಮ ಹಳೇದೇ ಮೇಯ್ನು.
ಹೌದು.
ಹ್ಮ್.
ಈ ಥರದಲ್ಲಿ ನಮ್ಮ ವ್ಯವಹಾರ ಮಾಡ್ಕೊಂಡು ಬರ್ತಾಯಿದ್ದೀವಿ ಸರ್.
ನೀವು ಹುಟ್ಟಿದಾಗಿಂದ ಇಲ್ಲಿವರೆಗೂ ಎಷ್ಟು ಸಲ ಹಾಸ್ಪಿಟ್ಲ್ಗೆ ಹೋಗಿದ್ದೀರಿ?
ನಾನು ಸಾಮಾನ್ಯ ಹೋಗಬೇಕು ಅಂದರೆ ಇತ್ತೀಚೆಗೆ ನಾನು ಹೋಗಿರೋದು ಅದು ಈ ಹಿಂಸೆಗೋಸ್ಕರ. ಬಂದು ಇವರೆಲ್ಲ ಅದು ಮಾಡ್ತಾರೆ, ಅಕ್ಕಿ ಕೊಡಲ್ಲ, ಅದು ಕೊಡಲ್ಲ, ಇದು ಕೊಡಲ್ಲ ಅನ್ನೋದೋಸ್ಕರ ಹೋಗಿ ಮೋದಿಯವ್ರು ಅದು ಕೊಟ್ಟರು ಇದು ಕೊಟ್ಟರು ಶುದ್ಧ ಅಂದ್ಬಿಟ್ರಲ್ಲ, ಆ ಉದ್ದೇಶಕ್ಕೆ ನಾವು ಹೋಗಿ ತಂದು
ಹ್ಮ್. ಹಾಂ.
ಒಂದ್ ಸಾರಿನೇ ಹೋಗಿರೋದು,
ಮಡಿಕೊಂಡಿದ್ದೀನಿ. ಒಂದು ಸಾರಿ ನಾವು ಹೋಗೇ ಇಲ್ಲ ಅದನ್ನ,
ಅದು ಬಿಟ್ರೆ
ಒಂದೇ ಒಂದ್.
ಅಲ್ಲೇ ಮನೇಲಿವೆ,
ಎಲ್ಲ ಮನೆಯಲ್ಲೇ ಎಲ್ಲ.
ಹಾ, ಮನೇಲೆ ಎಲ್ಲ.
ಮನೇಲೇ. ನಾನು ಸಾಮಾನ್ಯ ಹಾಸ್ಪಿಟ್ಲಿಗೆ ಹೋಗಿ ಇಂಜೆಕ್ಷನ್ ಇಲ್ಲಿವರೆಗೂ ಇಲ್ಲ ನಾನು ನೋಡಿ. ಇದೊಂದು ಬಿಟ್ಟರೆ ಅವರ
ಹೋಗೋದೇ ಇಲ್ಲ ಅಲ್ಲಿ.
ಹ್ಮ್.
ಇದ್ದಂಥ ಇಂಜೆಕ್ಷನ್ ಬಿಟ್ಟರೆ ಮಾಮೂಲಿ ನಮ್ಗೆ ಇನ್ನೇನು ಇಂಜೆಕ್ಷನ್ ನಾನು ಯಾವತ್ತೂ ಹಾಕ್ಸ್ಕೊಂಡನ್ನಲ್ಲ.
ಹ್ಮ್.
ಕೋವಿಡ್ ಬಗ್ಗೆ ನಮ್ಮ ಷಡಕರು ಇದ್ದರು, ಅವರು ಯಾವುದದು ರಕ್ತ
ತೊಗೊಂಡೋಗಿ. ಹಾಂ.
ಇದು ಡಯಾಲಿಸ್
ಏರುಪೇರಾಗ್ತಿತ್ತು,
ಹ್ಮ್.
ನಡೀತಿತ್ತು.
ಡಯಾಲಿಸಿಸ್ ನಡೀತಾ ಇತ್ತು,
ಹ್ಮ್.
ಅವರು ಬೇಡ ಅಂದ್ರು ಕೇಳಲಿಲ್ಲ ಅವರು.
ಅದಿತ್ತು, ಅದು ಕೆಲಸನೂ ಮಾಡ್ಕೊಂಡು ಡಯಾಲಿಸಿಸ್ ಮಾಡ್ತಿದ್ರು. ಒಳಗಡೆ ಯಾರಿಲ್ಲ ಏನಿಲ್ಲ, ಅವರ ಹೆಂಡ್ತಿ ಒಬ್ಬರು ಇದ್ದರು, ಅಲ್ಲಿ ಹೋಗ್ಬಿಟ್ಟು ತಗೊಂಡೋಗಿ
ಹಾಕ್ಬಿಟ್ಟವ್ರೆ,
ಹ್ಮ್.
ಕೋವಿಡ್ ಇಂಜೆಕ್ಷನ್ ಹಾಕ್ಬಿಟ್ಟು
ಇದು ಕೆಮ್ಮು ಇದು ಬಂದಿದೆ ಅದು ಬಂದಿದೆ ಒಳಗಡೆ ಸೇರಿಸ್ಕೊಂಡಿದ್ದು, ಇವ್ರಿಗೆ ಇದು ಬಂದಿದೆ, ಅದು ವ್ಯಾಕ್ಸಿನ್ ಕೊಟ್ಟಿದ್ರು.
ಅಡ್ಮಿಟ್.
ವ್ಯಾಕ್ಸಿನ್ ಕೊಟ್ಟು 3 ತಿಂಗಳೊಳಗಡೆ ಕಣ್ಣೇ ಇಲ್ಲ, ಕಣ್ಣು ಆ್ಯಕ್ಚುಲಿ
ಕಣ್ಣು.
ಹೋಗ್ಬಿಟ್ರು.
ಕಣ್ಣೇ ಇಲ್ಲ. ಈಗ ಮೊನ್ನೆ ಒಂದು
ಈಗ ಮೊನ್ನೆ
ಮೊದ್ಲಿಂದ.
2 ತಿಂಗಳಾಯ್ತು ಅವ್ರು ತೀರೋಗ್ಬಿಟ್ಟು. ಎಲ್ಲ ಕೈ ಹಿಡ್ಕೊಂಡೋಗ್ಬೇಕು, ಕಾಲು ಹಿಡ್ಕೊಂಡ್ಬೇಕು, ಅನ್ನ ತಿನ್ನಿಸ್ಬೇಕು, ಆ ಸ್ಥಿತಿ ಬಂದ್ಬಿಡ್ತು.
ಡಯಾಲಿಸ್ ಮಾಡಿ
ಹ್ಮ್.
ಆ ಭಯದಿಂದ ನಾವು ಈ ವ್ಯಾಕ್ಸಿನ್ನು ಅದರದ್ದು ಕಣ್ಣೊಂದು ಪಣ್ಣೊಂದು
ಹಾಕ್ಸಿಲ್ಲ.
ಹ್ಮ್.
ಅದು ಯಾವ ಇದಿಲ್ಲ, ಇರೋದ್ರಲ್ಲೇ ನಮ್ಮ ಆರೋಗ್ಯ ಭಾಗ್ಯದಲ್ಲಿ ಇಷ್ಟೇ ಇರಲಿ ಅನ್ನೋ ಭಾವನೆಯಲ್ಲಿ ನಾವು ನಡ್ಕೊಂಡು ಹೋಗ್ತಾ ಇದ್ದೀವಿ.
ಹ್ಮ್. ಹಾಂ. ಹಾಂ.
ನೀವು ಕೋವಿಡ್ ಇಂಜೆಕ್ಷನ್ ಮಾಡ್ಸೋದೇ ಇಲ್ಲ ಹಂಗಾದ್ರೆ.
ಇಲ್ಲ,
ಮಾಡಿಸೋದೇ ಇಲ್ಲ ಅಂತ ನಾನು, ಬೇಕೇ ಇಲ್ಲ ಅಂತ ನಾನು ಹೇಳೋದು.
ಮಾಡ್ಸೋದು.
ಅದರಿಂದ ಏನು ಬದುಕಿದ್ರು ಎಷ್ಟೋ ವರ್ಷ ಬದುಕು, ಅದಕ್ಕಿಂತ ಎಷ್ಟೋ ವರ್ಷ ಸತ್ತೋಗುವವ್ರೆ, ವ್ಯಾಕ್ಸಿನ್ ಹಾಕ್ಸ್ಕೊಂಡವರು ಸತ್ತೋಗವ್ರೆ,
ಹ್ಮ್. ಇವಾಗ ಯಾರು ಬಂದು ಹೇಳಿದ್ರು ಮಾಡ್ಸಲ್ಲ ನೀವು.
ಮಾಡಿಸೋದಿಲ್ಲ ಅಂತಲೇ. ಇನ್ನೇನು ಪ್ರಾಣ ಯಾವತ್ತಿದ್ರು ಹೋಗ್ಲೇಬೇಕಲ್ಲ, ಬೇಕಿಲ್ಲ.
ಹಾಂ ಹಾಂ ಹಾಂ.
ಈ ಕೊರೋನಾ ಟೈಮಲ್ಲಿ ಜ್ವರ, ಕೆಮ್ಮು ಆ ಥರ
ಬೇಡ ಅಂತ.
ಯಾವುದೂ ಬರಲೇ ಇಲ್ಲ,
ಯಾವುದು ಬರ್ಲಿಲ್ವಲ್ಲ?
ಯಾವುದು ಬರ್ಲಿಲ್ಲ ನಮ್ಗೆ.
ಯಾವುದು ನಾವು ಎಲ್ಲ ಇದರಲ್ಲೂ ಇದ್ದೀನಿ, ಎಲ್ಲ ಥರಲ್ಲೂ ಕಷಾಯ ಆರಾಮಾಗಿ ಮಾಡ್ಕೊಳ್ಳೋ, ಮನೇಲೇ ಇದ್ದು ಮನೇಲಿ ಯಾವ
ನಾವೆಲ್ಲ ಕಷಾಯನೇ ಕುಡಿತೀವಿ. ಒಂದ್ ತಪ್ಪಲೆ
ಹ್ಮ್.
ತೊಂದರೆ ಇಲ್ಲ ಕಾಪಾಡ್ಕೊ ಬಂದಿದ್ದೀವಿ.
ಬೆಳಗ್ಗೆ ಮಾಡಿದ್ರೆ ಸಾಯಂಕಾಲ ಗಂಟ ಅದೇ ಕುಡಿತಿದ್ದು.
ಇಷ್ಟೇ ನಾವು ಮಾಡ್ತಾ ಇರೋದು.